ನನ್ನ ಹೆಸರು ಚಂದ್ರಶೇಖರಯ್ಯ ಅಂತೇಳಿ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು, ವಾಸಿ ಚನ್ನರಾಯಪಟ್ಟಣನೇ. ನನಗೆ ಇದು ಕಿಡ್ನಿ ಪ್ರಾಬ್ಲಮ್ ಆಯಿತು. ಆಮೇಲೆ ಬೀಜಿಂಗ್ ಬಂತು ನನಗೆ ಫಸ್ಟು ಸ್ಟಾರ್ಟಿಂಗು. ಬೀಜಿಂಗ್ ಬಂದ ಮೇಲೆ ನನಗೆ ಸುಸ್ತು ಜಾಸ್ತಿ ಆಯಿತು. ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಡಯಾಲಿಸಿಸ್ ಮಾಡಬೇಕು ಅಂತ ಹೇಳಿದರು. ಹಾಗೂ ನಾನು ಒಂದು ದಿವಸ ಒಂದು 5, 6, 7, 8 ಸಲನೂ ನಾನು ಮಾಡಿಸ್ಕೊಂಡೆ. ಏನು ಡಯಾಲಿಸಿಸ್ ಮಾಡಿಸ್ಕೊಂಡ ದಿವಸ ನನಗೆ ಪೂರ್ಣ ಪ್ರಮಾಣದಲ್ಲಿ ಸುಸ್ತು ಜಾಸ್ತಿ. ಆದ್ದರಿಂದ ಸುಸ್ತು ಜಾಸ್ತಿ ಆಯ್ತದಲ್ಲ, ನಾನು ಮಾಡಿಸ್ಕೊಂಡು ದುಡ್ಡು ಖರ್ಚು ಮಾಡಿದರು ಅಂಥೇಳಿ ಯೂಟ್ಯೂಬಲ್ಲಿ ನಾನು ಸ್ವಾಮೀಜಿಯವ್ರದ ಬಯೋಡೇಟಾ ತಗೊಂಡೆ. ಆಗ ಬಯೋಡೇಟಾ ತಗೊಂಡು ಕಳೆದ ವಾರ ಒಂದು ನಾನು 1ನೇ ತಾರೀಕಲ್ಲಿ ಬಂದಿದ್ದೆ ಇಲ್ಲಿಗೆ. ಅವರು ಒಂದು ತಿಂಗಳು 2 ತಿಂಗಳು ಆಗುವಷ್ಟು ಟ್ಯಾಬ್ಲೆಟ್ಸು ಮತ್ತೊಂದು ಅವರೇನು ಸಲಕರಣೆ ಇದೆ ಅವರೆಲ್ಲ ಕೊಟ್ಟರು ನನಗೆ. ಕೊಟ್ಟೀಗ ಅವೆಲ್ಲ ಒಂದು ತಿಂಗಳು ತಗೊಂಡೆ. ನನಗೆ ತಗೊಂಡು ಈಗ ಒಂದು 2%, 2.5% ಕಮ್ಮಿ ಆಗಿದೆ ನನಗೆ. ಆರೋಗ್ಯ ಸುಧಾರಣೆ ಆದಂಗೆ ಈಗ ಕಾಣ್ತಾ ಇದೆ ನನಗೆ ಸ್ವಲ್ಪ. ಆದ್ದರಿಂದ ಡಯಾಲಿಸಿಸು ಮತ್ತೊಂದು ನಾನು ಮಾಡಿಸ್ಕೋಬಾರ್ದು. ಸ್ವಾಮೀಜಿಯರು ಏನೀಗ ನಮಗೆ ಕೊಟ್ಟಿದ್ದಾರಲ್ಲ, ಗಂಗಾ ಆಯುರ್ವೇದಿಕ್ನಿಂದ ಕೊಟ್ಟಿದ್ದಾರಲ್ಲ ಟ್ಯಾಬ್ಲೆಟ್ಸು ಇವೆಲ್ಲನೂ, ಆ ತಗೋತಾ ಇರೋದ್ರಿಂದ ನನಗೆ ಈಗ ಸ್ವಲ್ಪ ಸುಧಾರಣೆ ಆದಂಗೆ ಆಗಿದೆ, ಚೇತರಿಕೆ ಆದಂಗೆ ಆಗಿದೆ ನನಗೆ. ಮೊದಲೆಲ್ಲ ಸುಸ್ತು ಜಾಸ್ತಿ ಆಗ್ತಾಯಿತ್ತು, ಈಗ ಒಂದು ಸ್ವಲ್ಪ ತಲೆ ತಿರುಗಾಡ್ತಿದ್ರೆ ತಲೆ ಸುತ್ತು ಸಹ ನನಗೆ ಬರ್ತಾಯಿತ್ತು. ಅದೆಲ್ಲ ಸ್ವಲ್ಪ ಅವಾಯ್ಡ್ ಆದಂಗೆ ನನಗೆ ಸ್ವಲ್ಪ ಮನವರಿಕೆ ಆಗಿದೆ ಈಗ. ಅಷ್ಟರಲ್ಲಿ ಸ್ವಾಮಿಯರಿಗೂ ನನಗೆ ಒಂದು ನೆರವು ಕೊಟ್ಟಂಗಾಗಿದೆ ಅಂಥೇಳಿ ಅವರಲ್ಲಿ ಕೈ ಮುಗಿದು ಕೇಳ್ತೀನಿ.